ಆಯಾದಿ ಕ್ಲೌಡ್ವರ್ಸಿಟಿದ ಕುಡ್ಲ ಕಾರ್ಪೊರೇಟ್ ಕಚೇರಿ ತೊಕ್ಕೊಟ್ಟು ರೆಹಮತ್ ಕಾಂಪ್ಲೆಕ್ಸ್ ಉದಿಪನಾಂಡ್. ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ಫರೀದ್ ಆಯಾದಿ ಕ್ಲೌಡ್ವರ್ಸಿಟಿ ಕುಡ್ಲ ಕಾರ್ಪೊರೇಟ್ ಕಚೇರಿನ ಉದಿಪನ ಮಲ್ತೇರು. ಆಧುನಿಕ ತಂತ್ರಜ್ಞಾನನ ಉಪಯೋಗಿಸಾದ ಸ್ಥಾಪನೆ ಮಲ್ತಿನ ಸಂಸ್ಥೆ ದಿಂಜ ಪ್ರಯೋಜನಕಾರಿಯಾಯಿರುಂಡು. ರಡ್ ಸಾವಿರದ ಆಚ್ಪೇಟು ವಿಶ್ವಡೆ ಮುಖ್ಯವಾಹಿನಿಡು ಉಪ್ಪೊಡು ಪನ್ಪಿನ ಉದ್ದೇಶದೊಟ್ಟಿಗೆ ಸಂಸ್ಥೆ ಕಾರ್ಯಾಚರಿಸೊಂದುಂಡು. ಪ್ರಾಮಾಣಿಕ ಬದ್ಧತೆದೊಟ್ಟಿಗೆ ಸ್ಥಾಪನೆಯಾಯಿನ ಅಯಾದಿ ಕ್ಲೌಡ್ವರ್ಸಿಟಿದ ಶೈಕ್ಷಣಿಕ ಕ್ಷೇತ್ರಡುಪ್ಪುನ ಜ್ಞಾನ ಮಾತೆರೆಗ್ಲ ಪ್ರಯೋಜನ ಆವಡ್ ಪಂಡದು ಯುಟಿ ಖಾದರ್ ಶುಭ ಹಾರೈಸಿರು.
ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಧುನಿಕ ಮತ್ತು ತಂತ್ರಜ್ಞಾನವನ್ನು ಇವತ್ತು ಬಳಸಿಕೊಂಡು ಆಯಾದಿ ಕ್ಲೌಡ್ ಯೂನಿವರ್ಸಿಟಿಯನ್ನು ಬಹುಶಃ ಇವತ್ತು ಪ್ರಾರಂಭ ಅತ್ಯಂತ ಸಂತೋಷ. ಬಹುಶಃ ಇವತ್ತಿನ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಬಹುಶಃ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಟ್ವೆಂಟಿ ತರ್ಟಿ ಟ್ವೆಂಟಿ ಫಾರ್ಟಿ ಅಲ್ಲ, ಟ್ವೆಂಟಿ ಫಿಫ್ಟಿ ಟ್ವೆಂಟಿ ಸಿಕ್ಸ್ಟಿಯಲ್ಲಿ ವಿಶ್ವದಲ್ಲಿ ಒಂದು ಕಾಂಪಿಟೇಟಿವ್ ಮೋಡ್ ಬರುವಾಗ ಯಾವ ರೀತಿಯ ಮುಖ್ಯವಾಹಿನಿಗೆ ಬ ಮೇನ್ ಸ್ಟ್ರೀಮಲ್ಲಿ ಇರಬೇಕೆಂಬ ಉದ್ದೇಶದಿಂದ ಇಟ್ಟುಕೊಂಡು ಈ ರೀತಿಯ ಒಂದು ಆನ್ಲೈನ್ ಶಿಕ್ಷಣ ವ್ಯವಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಆಯಾದಿ ಕ್ಲೌಡ್ ವರ್ಸಿಟಿ ಆ ಒಂದು ಸಂಸ್ಥೆಗೆ ನನ್ನ ಶುಭಾಶಯ ಸಲ್ಲಿಸ್ತೇನೆ. ಅವರ ಪ್ರಾಮಾಣಿಕತೆ ಮತ್ತು ಬದ್ಧತೆ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಜ್ಞಾನ ಮತ್ತು ಅವರೆಲ್ಲ ತಜ್ಞರು ಒಳಗೊಂಡಂಥ ಈ ಒಂದು ಟೀಮ್ ಈ ಸರ್ವರಿಗೂ ಕೂಡ ಪ್ರಯೋಜನ ಆಗುವಂಥ ಒಂದು ಸಂಸ್ಥೆಯಾಗಿ ಪರಿಗಣಿಸಲಿ. ಮತ್ತು ಇಲ್ಲಿ ಆ, ಇದರಿಂದ ಪ್ರಯೋಜನ ಪಡುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ತಂದೆ
ಉಳ್ಳಾಲ ದರ್ಗಾ ಸಮಿತಿಯ ಅಧ್ಯಕ್ಷರು ಬಿಜಿ ಹನೀಫ್ ಹಾಜಿ ಗುರ್ಕಾರ್ಮೆದ ಪಾತೆರ ಪಂಡೇರು. ಶಕ್ತಿ ರೆಸಿಡೆನ್ಷಿಯಲ್ ಶಾಲೆದ ಪ್ರಾಂಶುಪಾಲರು ಬಬಿತಾ ಸೂರಜ್ ಮಲ್ಲಬಿನಿರಾದ ಪಾಲ್ಪಡೆದು ಮದಿಮೆ ಸೇರ್ನಂಚ ಬೇತೆ ಬೇತೆ ಕಾರಣಲೆರ್ದು ಶಿಕ್ಷಣರ್ದು ವಂಚಿತರಾದುಪ್ಪುನ ಪೊಂಜೋಲೆಗಾದ್ ಇಂದೊಂಜಿ ವಿಪುಲ ಅವಕಾಶ. ಪ್ರಾಥಮಿಕ ಶಿಕ್ಷಣರ್ದು ಪದವಿ ಮುಟ್ಟಲ ಆನ್ಲೈನ್ ಶಿಕ್ಷಣ ಕೊರ್ಪುನ ಅಯಾದಿ ಸಂಸ್ಥೆದ ಬೇಲೆ ಶ್ರೇಷ್ಠವಾಯಿನವು. ಇಲ್ಲಡಿತ್ತನಲ ತಂಕ್ಲೆಗ್ ಇಷ್ಟ ಆಪಿಲಕ ಅನುಕೂಲಕರ ಶಿಕ್ಷಣನು ಉಪ್ಪುನಲ್ಪನೆ ಪಡೆಯರೆ ಅವಕಾಶನು ಅಯಾದಿ ಸಂಸ್ಥೆ ಕಲ್ಪಿಸಾದುಪ್ಪುನಿ ಶ್ಲಾಘನೀಯ ಪಂಡ ತೆರಿಪಾಯರು. ಪದ್ಮಶ್ರೀ ಹರೇಕಳ ಹಾಜಬ್ಬ ಕಾರ್ಯಕ್ರಮಡ್ ಮಲ್ಲಬಿನಿರಾದ ಪಾಲ್ಪಡೆದಿದ್ದೇರು. ಅಯಾದಿ ಕ್ಲೌಡ್ವರ್ಸಿಟಿದ ಆಸ್ಟ್ರೇಲಿಯಾದ ಸಿಇಒ ಡಾಕ್ಟರ್ ಅಮೀರ್ ಹಸನ್ ಪಾತೆರೊಂದು, ಡಿಜಿಟಲ್ ಶಿಕ್ಷಣ ಕ್ಷೇತ್ರಗ್ ಒತ್ತು ಕೊರ್ಪುನ ಅಯಾದಿ ಕ್ಲೌಡ್ವರ್ಸಿಟಿ ಈ ಹೊಸ ಕಾರ್ಪೊರೇಟ್ ಕಚೇರಿದ ಮೂಲಕ ಕುಡ್ಲಾಡ್ಲ ಸುತ್ತಮುತ್ತ ತನ್ನ ಕಾರ್ಯಾಚರಣೆಯನ್ನು ನನಲಾತ್ ಗಟ್ಟಿ ಮಲ್ಪೆರೆ ಉಂಟು. ಅಯಾದಿ ಕ್ಲೌಡ್ವರ್ಸಿಟಿ ಸಮಗ್ರ ಶೈಕ್ಷಣಿಕ ಕಾರ್ಯಕ್ರಮಲೇನು ಸುರು ಮಲ್ತದುಂಡು. ಜೋಕ್ಲೆರ್ದ್ ಪತ್ತದು ಮಲ್ಲ ಶಿಕ್ಷಣ ಮುಟ್ಟ ವಿದ್ಯಾರ್ಥಿಲೆಗ್ ಸಮಗ್ರ ಶಿಕ್ಷಣ ಕೊರಿಯರೆ ಅಯಾದಿ ಕ್ಲೌಡ್ವರ್ಸಿಟಿ ದಿಂಜ ಶೈಕ್ಷಣಿಕ ಕಾರ್ಯಕ್ರಮಲೇನು ಘೋಷಿಸಾದನ್ ಪಂಡ್ ತೆರಿಪಾಯರು.
We start our journey with uh, uh, Identifying teachers, our A Ayadi Mentors Training Program, A M T C, will start straight away, where we'll be recruiting young graduates and postgraduates across Karnataka, and they will undergo very intense and very highly systematic, scientific and intense training program under Ayadi Cloudversity, and they will become super duper online tutors, online coaches, online mentors, and online trainers and teachers. So that's our first step. We will have our Karnataka teachers functioning, then we will start our, our, our enrollments and admissions that can be to any program.
Mysuru electrical industries limited the ಮಾಜಿ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಎಸ್ಎಂಆರ್ ಎಜುಕೇಷನ್ ಅಕಾಡೆಮಿ ಅಧ್ಯಕ್ಷರು ಎಸ್ಎಂ ರಶೀದ್ ಹಾಜಿ, ಅಯಾದಿ ಕ್ಲೌಡ್ವರ್ಸಿಟಿದ ಆಡಳಿತ ನಿರ್ದೇಶಕರು ಇಬ್ರಾಹಿಂ ಸಕಾಫಿ ಕೊಟ್ಟೂರು, ಧಾರ್ಮಿಕ ಪರಿಷತ್ ಸದಸ್ಯರು ಸುರೇಶ್ ಭಟ್ನಗರ, ಅಯಾದಿ ಕ್ಲೌಡ್ವರ್ಸಿಟಿದ ಚೇರ್ಮನ್ ಎಂಕೆ ಸಿರಾಜುದ್ದೀನ್, ಉನೈಸ್ ಮಾಂಗಾಡ್, ಹ್ಯಾರಿಸ್ ಮಾಂಗಾಡ್, ಫೈಜಲ್ ನೆರೊತ್ತೋ, ಅಯಾದಿ ಗ್ಲೋಬಲ್ ಸ್ಕೂಲ್ ಪ್ರಾಂಶುಪಾಲರು ಡಾಕ್ಟರ್ ಅಜಿತಾ ಹೇಮಚಂದ್ರನ್, ಮುಖ್ಯ ಸೇಲ್ಸ್ ಮುಖ್ಯಸ್ಥರು ಶ್ಯಾಮಿಲಿ ದೀಪಕ್, ಕಾರ್ಯಕ್ರಮ ಸಂಯೋಜಕರು ಜಿಶಾ ಬೈಜು, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಶಕೀರಾ, ಅನ್ಶಿದಾ ಆಯ್ಪಾಡಿ, ಅನುದಾನಿತ ಶಾಲಾ ಶಿಕ್ಷಕಿಯರ ಅಸೋಸಿಯೇಷನ್ ಅಧ್ಯಕ್ಷರು ಕೆಎಂಕೆ ಮಂಜನಾಡಿ, ಉಳ್ಳಾಲ ನಗರಸಭೆ ಮಾಜಿ ಸದಸ್ಯರು ಉಸ್ಮಾನ್ ಕಲ್ಲಾಪು, ರೆಹಮತ್ ಕಾಂಪ್ಲೆಕ್ಸ್ನ ಮಾಲಕರು ಆರ್ಎಂ ಮನ್ಸೂರ್ ಹಾಜಿ, ಪಂಪ್ವೆಲ್ ತಕ್ವಾ ಜುಮಾ ಮಸೀದಿ ಪ್ರಧಾನ ಮ್ಯಾನೇಜರ್ ಹಸನ್ ಕುഞ്ഞಿ, ಸಾಮಾಜಿಕ ಕಾರ್ಯಕರ್ತರು ಡಿಐ ಅಬೂಬಕರ್ ಕೈರಂಗಳ, ರಶೀದ್ ರೆಹಮತ್, ನಿತಿನ್ ರಾಜ್, ವಕೀಲರು ಬಿ ರಾಮಚಂದ್ರ, ಡೆಮರಿಟ್ಸ್ ಡೆಲ್ಕಾ ಡಿಸೋಜಾ, ಸಲಾಂ, ರಿಜ್ವಾನ್ ಎಂಪೈರ್, ಮೊಹಮ್ಮದ್ ತಾಜುದ್ದೀನ್ ಉಳ್ಳಾಲ್ ಕಾರ್ಯಕ್ರಮಡ್ ಪಾಲ್ಪಡೆದಿದ್ದರು.